ನಮಸ್ಕಾರ ವೀಕ್ಷಕರೇ, Saval TVಗೆ ಸ್ವಾಗತ. ನಾನು ನಿಮ್ಮ ಕಲಾಚಂದನ. ಒಲಿಂಪಿಕ್ನಲ್ಲಿ ನಮ್ಮ ದೇಶದ ಧ್ವಜವನ್ನು ಎತ್ತರದಲ್ಲಿ ಹಾರಿಸಲು ಪ್ರತಿಯೊಬ್ಬ ಭಾರತೀಯರಲ್ಲೂ ಆಸೆ ಇದೆ. ಆದರೆ ಸಾಮಾನ್ಯ ಜನರಿಗೆ Olympics ಸೇರಲು ಮಾಡಬೇಕಾದ ಕ್ರಮಗಳು, ಹಂತಗಳು ತಿಳಿದಿರುವುದಿಲ್ಲ. ಆದ್ದರಿಂದ ನಿಮ್ಮ ಕನಸಿನ ಹಾದಿಗೆ ನಮ್ಮ ಚಾನೆಲ್ ಸದಾ ಸಿದ್ಧ. Olympics ಕ್ರೀಡಾಕೂಟದಲ್ಲಿ ಭಾಗವಹಿಸುವುದು ಅನೇಕ ಕ್ರೀಡಾಪಟುಗಳ ಕನಸು. ಸಾಮಾನ್ಯ ನಾಗರಿಕರು ಸಹ ಮತ್ತು ತಮ್ಮ ಪ್ರತಿಭೆ, ಪರಿಶ್ರಮ, ಸರಿಯಾದ ಮಾರ್ಗದ ಮೂಲಕ ಈ ಜಾಗತಿಕ ಕ್ರೀಡಾ ವೇದಿಕೆ ತಲುಪಬಹುದು. ಹಾಗಾದರೆ ಒಲಿಂಪಿಕ್ನಲ್ಲಿ ಆಟ ಆಡಲು ನಾವು ಮಾಡಬೇಕಾದ ಮೊದಲ ಹಂತದ ಬಗ್ಗೆ ತಿಳಿದುಕೊಳ್ಳೋಣ. ಸ್ಥಳೀಯ ಕ್ರೀಡಾ ಸಂಘಗಳ ಸದಸ್ಯತ್ವ ಪಡೆಯುವುದು. ಪ್ರತಿ ಕ್ರೀಡೆಗೆ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಸಂಘಗಳ ಇರುತ್ತದೆ. ಉದಾಹರಣೆಗೆ ಹೇಳುವುದಾದರೆ, ಅಥ್ಲೆಟಿಕ್ಗಾಗಿ ಅಥ್ಲೆಟಿಕ್ ಫೆಡರೇಷನ್ ಆಫ್ ಇಂಡಿಯಾ ಮತ್ತು ಸ್ವಿಮ್ಮಿಂಗ್ ಫೆಡರೇಷನ್ ಆಫ್ ಇಂಡಿಯಾ ಮತ್ತು ಆಸಕ್ತರು ತಮ್ಮ ಜಿಲ್ಲೆಯ ಕ್ರೀಡಾ ಕಚೇರಿಯ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ. ಎರಡನೆಯ ಹಂತ, ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು. ಒಲಿಂಪಿಕ್ಸ್ಗಾಗಿ ಆಯ್ಕೆಯಾಗುವ ಮೊದಲು ಆಟಗಾರರು ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗಳಲ್ಲಿ ತಮ್ಮ ಪ್ರತಿಭೆ ತೋರಿಸಿರಬೇಕು. ರಾಷ್ಟ್ರ ಮಟ್ಟದಲ್ಲಿ ಗೆಲುವು ಸಾಧಿಸುವವರಿಗೆ ಇಂಡಿಯನ್ Olympics ಅಸೋಸಿಯೇಷನ್ ಗಮನ ನೀಡುತ್ತದೆ. ಇನ್ನು ಭಾರತೀಯ ಒಲಿಂಪಿಕ್ ಸಂಘದ ಆಯ್ಕೆಯ ಪ್ರಕ್ರಿಯೆ ನೋಡುವುದಾದರೆ, IOA ಪ್ರತಿಯೊಂದು ಕ್ರೀಡೆಯ ರಾಷ್ಟ್ರೀಯ ಸಂಸ್ಥೆಗಳ ಸಂಯೋಗದಿಂದ ಆಟಗಾರರನ್ನು ಆಯ್ಕೆ ಮಾಡುತ್ತಾರೆ. ಆಯ್ಕೆಗಾಗಿ ಪ್ರಾಯೋಗಿಕ ಪರೀಕ್ಷೆ, ಫಿಟ್ನೆಸ್ ಟೆಸ್ಟ್ ಹಾಗೂ ಅಂತಾರಾಷ್ಟ್ರೀಯ ಮಾನದಂಡಗಳ ಪರೀಕ್ಷೆ ನಡೆಯುತ್ತದೆ. ಅಂತಾರಾಷ್ಟ್ರೀಯ ಅರ್ಹತಾ ಪಂದ್ಯಗಳ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಲು ಆಟಗಾರರು ತಮ್ಮ ಕ್ರೀಡೆಯ ಪ್ರಕಾರ ಅಂತಾರಾಷ್ಟ್ರೀಯ ಅರ್ಹತಾ ಪಂದ್ಯಗಳಲ್ಲಿ ಕ್ವಾಲಿಫೈ ಮಾಡುವುದು ಅಗತ್ಯವಿದೆ. ಒಲಿಂಪಿಕ್ಸ್ನಲ್ಲಿ ಆಟವಾಡಲು ಅವಕಾಶ ಇರುವ ಪಟ್ಟಿಗಳು: ಅಥ್ಲೆಟಿಕ್, ಈಜು, ಬ್ಯಾಡ್ಮಿಂಟನ್, ಬಾಕ್ಸಿಂಗ್, ಕುಸ್ತಿ, ಟೇಬಲ್ ಟೆನ್ನಿಸ್, ಹಾಕಿ, ಕಬಡ್ಡಿ ಮುಂತಾದ ಹಲವು ಕ್ರೀಡೆಗಳು ಭಾರತದಿಂದ ಆಯ್ಕೆ ನಡೆಯುತ್ತದೆ. ವೀಕ್ಷಕರೇ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣುವ Website Link www.olympicindia.in, Sports Authority of India ಈ ವೆಬ್ಸೈಟ್ಗಳಲ್ಲಿ ಆಟಗಾರರಿಗೆ ತರಬೇತಿ ಶಿಬಿರ, ಆಯ್ಕೆ ಮಾಹಿತಿ ಮತ್ತು ಅರ್ಜಿ ಸಲ್ಲಿಸುವ ವಿವರಗಳು ಲಭ್ಯವಿದೆ. ಕ್ರೀಡಾ ಇಲಾಖೆ ಹೇಳುವಂತೆ ಪ್ರತಿಭೆ ಇದ್ದರೆ ಅವಕಾಶಗಳ ಕೊರತೆ ಇಲ್ಲ. ಶ್ರಮ ಮತ್ತು ಶಿಸ್ತು ಇದ್ದರೆ Olympics ಕನಸು ನಿಜವಾಗಬಹುದು. ಇದೇ ರೀತಿ ಕ್ರೀಡಾ ಮಾಹಿತಿಗಾಗಿ ಸ್ಪೋರ್ಟ್ಸ್ ಅಪ್ಡೇಟ್ ಎಂದು ಕಮೆಂಟ್ ಮಾಡಿ.
ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಸವಾಲ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಮರೆಯದೆ ಶೇರ್ ಮಾಡಿ. ಇದು ನಿಮ್ಮ ಸುದ್ದಿ.
Saval TV ಸದಾ ನಿಮ್ಮೊಂದಿಗೆ.